ನಯಾಜ್ ಅವರು ವಿಡಿಯೋಸ್ ಎಲ್ಲ ನೋಡಿ ಇನ್ಸ್ಪೈರ್ ಆಗಿ ಒಳ್ಳೆ ಬ್ರೀಡ್ಸ್ ತರ್ತಾರೆ ಅಂತ ಇನ್ಸ್ಪೈರ್ ಆಗಿ ಅವ್ರು ನಾನು ಶಿವಮೊಗ್ಗದಲ್ಲಿ ಮೀಟ್ ಮಾಡಿದಾಗ ನಮ್ಗೊಂಥರ ಬ್ರೈನ್ ವಾಶ್ ಮಾಡಿದ್ರು. ಈ ತರ ಮಾಡ್ಬೋದು, ನೀವು 2 ಲಕ್ಷ ದುಡಿಬೋದು, 5 ಲಕ್ಷ ದುಡಿಬೋದು ಅಂದ್ರು. ಒಂದ್ ಹಸು ಅಲ್ಲೇ ಅರ್ಧ ಬರ್ತಾ ದಾರಿಲಿ ಏನೋ ಡೆಲಿವರಿ ಆಗ್ಬಿಟ್ಟಿತ್ತಂತೆ ಸರ್. ಅದು ಎದ್ದೇಳ್ತಾ ಇಲ್ಲ ಹಸುನ. ಅವ್ರ ಅವಾಗ ಅದನ್ನ ಲಾರಿಯಿಂದ ದರ ದರ ಎಳೆದು ಕೆಳಗಡೆ ಅಲ್ಲಿ ಕೂರ್ಸ್ಬಿಟ್ರು. ಆಚೆ ನಮ್ ಶೆಡ್ಡಿಂದ ಆಚೆನೆ ಇತ್ತು ಅದು. ನಯಾಜ್ ಅವ್ರು ಹೇಳಿದ್ರಂತೆ ನಮ್ಮ ಮನೆಯವ್ರಿಗೆ, ಉಳಿಯಲ್ಲ ಅದು, ಯಾರು 20,000 ಕೇಳ್ತಿದಾರಲ್ಲ 20,000 ಇಸ್ಕೊಂಡ್ ಕೊಟ್ಬಿಡಿ ಅವ್ರಿಗೆ ಅಂತ ಅಂದ್ರಂತೆ.
ಗರ್ಭ ಆಗಿರುವಂತ ಹಸುಗಳನ್ನ ತಗೊಬಂದು ಕೊಡ್ತೀವಿ.
ಹಸುಗಳನ್ನ ಅವರೇ ತರೋದು. ಇನ್ನ 1 ತಿಂಗಳು 20 ದಿನ ಅವರೇ ಹೇಳ್ತಾರಲ್ಲ ವಿಡಿಯೋಲಿ.
4 ತಿಂಗಳು ಪ್ರೆಗ್ನೆಂಟು, 5ನೇ ತಿಂಗಳು ಪ್ರೆಗ್ನೆಂಟು, ನಾಳೆ ನಾಡಿದ್ರಲ್ಲಿ ಕರ ಹಾಕುತ್ತೆ, ಗಾಡಿಯಲ್ಲಿ ಕೆಲವೊಂದು ಕರ ಹಾಕುತ್ತೆ.
ನಯಾಜ್ ಅವರೇ ಡಾಕ್ಟ್ರು. ಏನಾದ್ರು ಹೆಲ್ತ್ ಅಪ್ಸೆಟ್ ಏನ್ ಮಾಡ್ಬೇಕಂತ ಅವ್ರಿಗೆಲ್ಲ ಮೆಡಿಸಿನ್ ಲಿಸ್ಟ್ ಅವರೇ ಹೇಳ್ತಾರೆ, ಎಲ್ಲ ಬರ್ದ್ ಕೊಟ್ರು ಅವರೇ ಕೂಡ. ಅದ್ರಲ್ಲಿ ಒಂದು ಇಲ್ಲೇ ಡೆಲಿವರಿ ಮಾಡಿಸ್ಬಿಟ್ರು. ಅದ್ರೊಳಗೂ ಅದು ಬಾಯಲ್ಲಿ ಸಿಗರೇಟ್ ಇಟ್ಕೊಂಡು ಎಡಗೈಲಿ ಏನೋ ಮಾಡ್ತಾ ಮಾಡ್ತಾ ಇದ್ರು.
ಗರ್ಭ ಆಗಿರತಕ್ಕಂತ ಹಸುಗಳನ್ನ ಟ್ರಾನ್ಸ್ಪೋರ್ಟೇಶನ್ ಮಾಡೋದು ಇಲ್ಲಿಗಲ್ಲು, ಇದು ಕಾನೂನು ಬಾಹಿರ ಅಂತ ನಿಮ್ಗೆ ಏನಾದ್ರು ಮಾಹಿತಿ ಇತ್ತ?
ನನ್ ಮಗ ಇಟ್ಕೊಂಡು ಅದ್ರ ಬಗ್ಗೆ ಸ್ಟಡಿ ಮಾಡ್ದ ಸರ್.
ಹಾ ಹಾ
ಮಮ್ಮಿ ಇದು ಯಾಕೋ ಇಲ್ಲಿಗಲ್ ಅನ್ನಿಸ್ತಿದೆ ಮಮ್ಮಿ ಇದು.
ಶಿವಾನಂದ್ ಅವ್ರ ಹಸು ಸತ್ತೋಯ್ತು, ಮೋಹನ್ ಅವರ ಹಸು ಸತ್ತೋಯ್ತು, ಮತ್ತೆ ನಿಯಾಮತ್ ಅವ್ರದ್ದು.
ಮೋಹನ್ ಅವ್ರ ಹಸು ಸತ್ತೋಯ್ತು, ಅದನ್ನು ಒಂದ್ ಕರು, 2 ಕರು 3 ಕರು ಸತ್ತೋಯ್ತು ಸರ್.
ನಿಸರ್ಗ ಡೈರಿ ಫಾರ್ಮ್ ನ 90% ಡಾಕ್ಟರ್ ನಯಾಜ್. ಏನ್ರಿ ನಿಮ್ಮ ಅಭಿಮಾನಿಗಳು ಪದೇ ಪದೇ ಆಹಾ ನಮ್ಗೆ ಕೇಳ್ತಾ ಇದ್ರು, ನಮ್ ಜಾಗಕ್ಕೆ ಬನ್ನಿ, ನಮ್ ಜಾಗದಲ್ಲಿ ಬಂದು ವಿಡಿಯೋ ಮಾಡಿ, ಮೋಸ ಹೋಗಿರೋ ರೈತರು ಒಬ್ರಾದ್ರೂ ಇದ್ರೆ ತೋರ್ಸಿ ಅಂತ ಹೇಳಿ ಹೇಳ್ತಿದ್ರಲ್ಲ, ಅದಕ್ಕೆ ನಿಮ್ ಜಾಗಕ್ಕೆ ಬಂದಿದೀವಿ ಇವತ್ತು ನಾವು. ಯಾವ್ದದು ಜಾಗ? Nisarga Dairy Farm Chitradurga, ಹಿರಿಯೂರಿನಲ್ಲಿ ಇರತಕ್ಕಂತ ಈ ಫಾರ್ಮ್ ಯಾವ ತರ ಇದೆ ಒಂದ್ಸಲಿ ನಾವು ತೋರಿಸ್ತೀವಿ, ನೀವು ನೋಡ್ಕೊಳ್ಳಿ. ನಯಾಜ್, ನಿನ್ನ ಅಭಿಮಾನಿಗಳು ಸಾಕಷ್ಟು ಒತ್ತಾಯ ಮಾಡ್ತಾ ಇದ್ರು. ಆ ಕಾರಣಕ್ಕಾಗಿ ನಾನಿವಾಗ ಎಲ್ಲಿ ನಿಂತಿದ್ದೀನಿ ನಿನಗೆ ಗೊತ್ತಾಗ್ಬೇಕು ಅಂತ ಹೇಳಿದ್ರೆ ಒಂದ್ಸಲಿ ಈ ಜಾಗ ನೋಡು. ನೀನು ಒಂದು ಆಪರೇಷನ್ ಮಾಡಿದ್ರೆ ನೆನಪಿರ್ಬೇಕು Nayaz. 90% doctor, 90% doctor Nayaz ಅವರು ಆಪರೇಷನ್ ಮಾಡಿದ ಜಾಗ ಇದೇ, ಎಲ್ಲರೂ ನೋಡ್ಕೊಬಿಡಿ. ಅವರು ನಮ್ಮ ಜಾಗಕ್ಕೆ ಬರೋದಿಲ್ಲ, ಬಂದ್ಬಿಟ್ಟು ವಿಡಿಯೋಗಳು ಮಾಡಲ್ಲ, ರೈತರ ಹತ್ರ ಯಾರ ಹತ್ರನೂ ಮಾತಾಡ್ಸೋದಿಲ್ಲ, ಯಾರಿಗೂ ಅನ್ಯಾಯ ಆಗಿಲ್ಲ ಅಂತ ಹೇಳಿದ್ರಲ್ಲ, ಅದೇ ಜಾಗದಲ್ಲಿ ರೈತರನ್ನ ಭೇಟಿ ಮಾಡ್ಲಿಕ್ಕೆ ಅಂತ ಹೇಳಿ ನಾವಿವತ್ತು ಹೊರಟು ಬಂದಿದೀವಿ. ಇದು ಚಿತ್ರದುರ್ಗ ನಿಸರ್ಗ ಡೈರಿ ಫಾರ್ಮ್, ಚಿತ್ರದುರ್ಗದ ಒಂದು ಜಾಗ.
ನಾವಿವತ್ತು ನಿಸರ್ಗ ಡೈರಿ ಫಾರ್ಮ್ ಚಿತ್ರದುರ್ಗ, ಅಂದ್ರೆ ಇವರು ಲೈವ್ಗಳಲ್ಲಿ ಏನು nisarga dairy farm Chitradurga Hiriyur ಅಂತ ಹೇಳ್ತಿದ್ರು, ಆ ಜಾಗಕ್ಕೆ ಬಂದಿದೀವಿ. ಇವತ್ತು ಆ ಓನರ್ ಯಾರು ಅಂತ ಕೂಡ ನಿಮ್ಮನ್ನ ಮೀಟ್ ಮಾಡಿಸ್ತೀವಿ. ಮೇಡಮ್ ನಮಸ್ತೆ ಮೇಡಮ್.
ನಮಸ್ತೆ ಸರ್.
ಮೇಡಮ್ ತಮ್ಮ ಹೆಸರು madam?
Shailaja sir.
Shailaja madam. Madam, ಈಗ ಇದು ಜಾಗ ನಿಸರ್ಗ ಡೈರಿ ಫಾರ್ಮ್ ಚಿತ್ರದುರ್ಗ ಅಂತ ಹೇಳಿ ಒಂದು ಬ್ರಾಂಚ್ ಅಂತ ಹೇಳಿ ಎಲ್ಲಾ ಕಡೆ ಲೈವ್ ನಲ್ಲಿ ಪಬ್ಲಿಷ್ ಆಗ್ತದೆ.
ಹೌದು ಸರ್.
ಅದು ನಿಜಾನ ಸುಳ್ಳ ಮೇಡಮ್?
ಸದ್ಯಕ್ಕಂತೂ ಅದು ನಿಜ ಅಲ್ಲ ಸರ್, ಸುಳ್ಳೇನೆ. ನಾವು ಆಕ್ಚುಲಿ ಇಲ್ಲೊಂದು ಡೈರಿ ಫಾರ್ಮ್ ಮಾಡಬೇಕು. ನಾನು ಆಕ್ಚುಲಿ ಆಸ್ ಎ ಟೀಚರ್ ನಾನು ಬೆಂಗಳೂರು ವರ್ಕ್ ಮಾಡ್ತಿದ್ದೆ. ಸೊ ನಮ್ಮ ತೋಟದಲ್ಲಿ ಇಲ್ಲಿ ಮಾಡೋಣ ಡೈರಿ ಫಾರ್ಮ್ ಅಂತ ಹೇಳ್ಬಿಟ್ಟು ನಯಾಜ್ ಅವರು ವಿಡಿಯೋಸ್ ಎಲ್ಲ ನೋಡಿ ಇನ್ಸ್ಪೈರ್ ಆಗಿ, ಒಳ್ಳೆ ಬ್ರೀಡ್ಸ್ ತರ್ತಾರೆ ಅಂತ ಇನ್ಸ್ಪೈರ್ ಆಗಿ ಅವ್ರು ನಾನು ಶಿವಮೊಗ್ಗದಲ್ಲಿ ಮೀಟ್ ಮಾಡಿದಾಗ, ಈ ತರ ನಾವು ಡೈರಿ ಫಾರ್ಮ್ ಮಾಡ್ಬೇಕು ಅಂತ ಇದೀವಿ ಸರ್, ನಾವು ಹಸುಗಳು ಪರ್ಚೇಸ್ ಮಾಡ್ಬೇಕು, ಸದ್ಯಕ್ಕೆ ನನ್ನ ಹತ್ರ ಎರಡು ಹಸು ಸರ್ ಪರ್ಚೇಸ್ ಮಾಡ್ಬೇಕು ಅಂತ ಇದೀನಿ ಅಂತ ಅಂದಾಗ ಸರಿ ಆಯ್ತು ಅಂದ್ರು. ಅವ್ರು ಎಲ್ಲ ಲೊಕೇಶನ್ ಕೇಳಿದ್ರು, ಎಲ್ಲಿ ಏನು ಅಂತ. ಈ ತರ ಚಿತ್ರದುರ್ಗ ಹಿಂಗ್ ಹೈವೇನಲ್ಲಿ ಇದೆ ಸರ್ ಅಂದ್ರೆ, ಸರಿ ಆಯ್ತು ನಾನು ನಿಮ್ಗೆಲ್ಲ ಐಡಿಯಾಸ್ ಕೊಡ್ತೀನಿ, ಈ ತರ ಈ ತರ ಮಾಡ್ಬೋದು, ಒಳ್ಳೆ ದುಡ್ಡು ದುಡಿಬೋದು, ಹಾಗೆ ಹೀಗೆ ಅಂದ್ರು. ಸರಿ ಅಂದಿವೇ ಬರ್ತಾ ಅವರು ನೋಡಿದ್ರು, ಜಾಗ ಎಲ್ಲ ನೋಡಿದ್ರು, ಇನ್ಸ್ಪೆಕ್ಷನ್ ಮಾಡಿದ್ರು. ಏಕಾಏಕಿ ಅವರು ವಿಡಿಯೋನೇ ಮಾಡ್ಬಿಟ್ರು. ನಾನು ಅಂದೆ ಸರ್ ನಾನು ಪಬ್ಲಿಷ್ ಮಾಡೋದು ಇಷ್ಟ ಇಲ್ಲ, ನಾನು ಏನು ವಿಡಿಯೋಸ್ ಮಾಡೇ ಬಿಟ್ರು, ಡೈರೆಕ್ಟ್ ಆಗಿ ಅವ್ರು ಅನೌನ್ಸ್ ಮಾಡೇ ಬಿಟ್ರು ನಾನು ಚಿತ್ರದುರ್ಗ ಬ್ರಾಂಚ್.
ಮೇಡಮ್ ಒಂದು ಸೆಕೆಂಡ್, ಈಗ ಮೊದಲಿಗೆ ನೀವು ಹೋಗ್ತೀರಿ ಅಲ್ಲಿ, ನೀವು ಹಸುಗಳನ್ನ ಖರೀದಿ ಮಾಡ್ಲಿಕ್ಕೆ ಅಂತ ಹೇಳಿ, ನಂತರದಲ್ಲಿ ಅವರು ನಿಮ್ಗೆ, ನೀವು ಹೇಳ್ತಿದ್ರಿ ಅವರು ನಿಮ್ಗೆ ಅಡ್ವೈಸ್ ಮಾಡಿದ್ರು, ನೀವೇ ಒಂದು ಫಾರ್ಮ್ ಮಾಡಿ ನಿಮ್ ಜಾಗ ಎಲ್ಲಿರೋದು ಅಂತ ಕೇಳಿ, ನಂತರದಲ್ಲಿ ನಿಮ್ ಜಾಗಕ್ಕೆ ಅವ್ರು ವಿಸಿಟ್ ಮಾಡಿ ನಿಮ್ಗೆ ಇಲ್ಲಿ ಒಂದು ಫಾರ್ಮ್ ನ ಮಾಡಿ ಅಂತ ಹೇಳ್ಬಿಟ್ಟು ಅವರು ನಿಮ್ಗೆ ಸಜೆಷನ್ ನ ಕೊಟ್ಟಿದ್ದಾರೆ.
ಹೌದು ಹೌದು ಹೌದು, ಇಲ್ಲಿ ಮಾಡಿ ಈ ತರ ಚೆನ್ನಾಗಿರುತ್ತೆ, ಈ ತರ ಮಾಡ್ಬೋದು.
ಬಟ್ ನಿಮ್ಗೆ ಇದರ ಒಪ್ಪಿಗೆ ಅಂದ್ರೆ ನಿಸರ್ಗ ಡೈರಿ ಫಾರ್ಮ್ ಅಂತ ಹೇಳ್ಬಿಟ್ಟು ನೀವು ಇಲ್ಲಿ ಮಾಡ್ಕೊಳ್ಳಿಕ್ಕೆ ಯಾವ್ದೇ ರೀತಿಯಾದ ಅಗ್ರಿಮೆಂಟ್ ಆಗ್ಲಿ ಮತ್ತೊಂದಾಗ್ಲಿ ಏನಾದ್ರು ಮಾಡಿದೀರಾ ಮೇಡಮ್?
ಇಲ್ಲ ಇಲ್ಲ ಸರ್, ಯಾವ ಅಗ್ರಿಮೆಂಟು ಇಲ್ಲ, ಯಾವ್ದು ಅಗ್ರಿಮೆಂಟ್ ಇಲ್ಲ ನಮ್ಗೆ. ಈ ತರ ಫ್ರಾಂಚೈಸಿ ಅಂದ್ರೆ ಬ್ರಾಂಚ್ ಯಾವ ತರ ಮಾಡ್ತಾರೆ, ನಾನು ಡೈರೆಕ್ಟ್ ಆಗಿ ನಾನು ಫ್ರಾಂಚೈಸಿ ಮಾಡೋ ಉದ್ದೇಶ ನನ್ಗಿಲ್ಲ ನಯ ಸರ್. ನಮ್ಮ ಹತ್ರ ನಮ್ಗೇನು ಎರಡು ಹಸುಗಳು ಸಾಕೊಂಡು ನಾವೇನು ಡೈರಿ ಫಾರ್ಮ್ ಮಾಡ್ಬೇಕು ಅನ್ನೋ ಒಂದು ಹೊಸ, ನಮ್ಗೆ ಯಾಕಂದ್ರೆ ನಾವು ಹೊಸಬ್ರು ಈ ಫೀಲ್ಡ್ಗೆ, ನಮ್ಗೆ ಇದು ಡೈರಿ ಫಾರ್ಮಿಂಗ್ ನಮ್ಗೆ ಗೊತ್ತಿಲ್ಲ. ಸೊ ಹೊಸಬ್ರು ಸರ್ ನಾವು ಮಾಡ್ಬೇಕು ಅಂತ ಇದೀವಿ. ಯಾಕಂದ್ರೆ ಅಕ್ಷಯ ಕಲ್ಪದಲ್ಲಿ ನಾನು ಟ್ರೈನಿಂಗ್ ತಗೊಂಡ್ ಬಂದಿದ್ದೆ, ಆ ಉದ್ದೇಶದಿಂದ ಎರಡು ಹಸು ಪರ್ಚೇಸ್ ಮಾಡೋಣ ಅಂತ ಅಲ್ಲಿ ಹೋಗಿದ್ದು ಅಷ್ಟೇ ಬಿಟ್ರೆ ಬೇರೆ ಯಾವ್ದು ನಮ್ಗೆ ಫ್ರಾಂಚೈಸಿ ಮಾಡೋ ಇಂಟೆನ್ಷನ್ ಇರ್ಲಿಲ್ಲ. ಬಟ್ ಅವ್ರು ನಮ್ಗೊಂಥರ ಬ್ರೈನ್ ವಾಶ್ ಮಾಡಿದ್ರು, ಈ ತರ ಮಾಡ್ಬೋದು, ನೀವು 2 ಲಕ್ಷ ದುಡಿಬೋದು, 5 ಲಕ್ಷ ದುಡಿಬೋದು ಅಂದ್ರು. ಅವ್ರು ಯಾವಾಗ ಫಸ್ಟ್ ಲೋಡ್ ತಂದು ಇಳಿಸಿದ್ರು ನನ್ಗೆ ಯಾಕೋ ಇದು ಸರಿ ಇಲ್ಲ. ಯಾಕಂದ್ರೆ ನಮ್ಗೆ ನಮ್ಮೂರಲ್ಲಿ ನಮ್ದೇ ಆದ ರಿಪ್ಯುಟೇಷನ್ ಇದೆ ಸರ್, ಎಲ್ಲಾರು ನೋಡ್ತಾರೆ, ನಮ್ಗೆ ಗೊತ್ತು. ನಮ್ಮ ಮನೆಯವರು ಎಕ್ಸ್ ಕೌನ್ಸಿಲರ್, ನಾನು ಹೇಳ್ದೆ ಯಾಕೋ ಇಲ್ಲ ಇದು ಸರಿ ಅನ್ಸ್ತಿಲ್ಲ ನಮ್ಗೆ, ಇಲ್ಲಿ ಫ್ರಾಂಚೈಸಿನೂ ಬೇಡ, ಯಾವ ಬ್ರಾಂಚ್ ಬೇಡ ನನ್ಗೆ ಅಂತ, ಬೇಡ ಇದು ಅಂತ ಅನ್ನಿಸ್ತು ಸರ್ ನನ್ಗೆ.
ಓಕೆ ಮೇಡಮ್, ಈಗ ನಮಗೆ ಒಂದು ಕನ್ಕ್ಲೂಷನ್ ಸಿಕ್ಕಿದೇನು ಅಂತ ಹೇಳಿದ್ರೆ ನಿಮ್ಮ ಒಪ್ಪಿಗೆ ಇರ್ಲಿಲ್ಲ, ಮತ್ತೆ ನೀವು ಯಾವ್ದೋ ಬೇರೆ ಉದ್ದೇಶಕ್ಕೆ ಹೋಗಿರಿ, ನಿಮ್ಗೆ ಬೇರೆ ಒಂದು ರೀತಿನಲ್ಲಿ ಮಾಡಿದ್ರು.
ಬೇರೆ ಏನೋ
ಈಗ ನೀವು ಮಧ್ಯದಲ್ಲಿ ಒಂದು ಮಾತನ್ನ ಹೇಳ್ತೀರಿ, ಈ ಲೋಡ್ನ ತಗೊಬಂದ್ ಇಳ್ಸಿದ್ರು, ಆ ಸಂದರ್ಭದಲ್ಲಿ ನಮ್ಗೆ ಯಾಕೋ ಅದ್ ಸರಿ ಬರ್ಲಿಲ್ಲ, ಬೇಡ ಅಂತ ಹೇಳಿ ಹೇಳ್ತಿದ್ರಿ.
ಹೌದು, ಒಂದ್ ಹಸು ಅಲ್ಲೇ ಅರ್ಧ ಬರ್ತಾ ದಾರಿಲಿ ಏನೋ ಡೆಲಿವರಿ ಆಗ್ಬಿಟ್ಟಿತ್ತಂತೆ ಸರ್.
ಏನಾಯ್ತು ಮೇಡಮ್ ಅವತ್ತು?
ಅದು ಎದ್ದೇಳ್ತಾ ಇಲ್ಲ ಹಸುನ, ಅದು ಡೆಲಿವರಿ ಆಗಿತ್ತಂತೆ.
ಓಹೋ ಹೋ,
ಅದು ಏನ್ ಹಸು ಮತ್ತೆ ಕರು ಡೆಲಿವರಿ ಆಗಿತ್ತಂತೆ.
ಅಂದ್ರೆ ಟ್ರಾನ್ಸ್ಪೋರ್ಟೇಶನ್ ಸಂದರ್ಭದಲ್ಲಿ ಡೆಲಿವರಿ ಆಗಿರೋದಾ? ಹಾ ಹಾ
ಹಸು ಮತ್ತೆ ಕರು ಎರಡು ಜೊತೆಲೆ ಬಂತು.
ಹ್ಮ್.
ಕರು ಅಲ್ಲಿತ್ತು, ಆದ್ರೆ ಹಸು ಎದ್ದೇಳಲಿಲ್ಲ. ಅವರು ಅವಾಗ ಅದನ್ನ ಲಾರಿಯಿಂದ ದರ ದರ ಎಳೆದು ಕೆಳಗಡೆ ಅಲ್ಲಿ ಕೂರ್ಸ್ಬಿಟ್ರು. ಆಚೆ ನಮ್ ಶೆಡ್ಡಿಂದ ಆಚೆನೆ ಇತ್ತು ಅದು. ಇಡೀ ದಿನ ಬೆಳಿಗ್ಗೆಯಿಂದ ಸಂಜೆವರೆಗೂ ಅದು ಅಲ್ಲೇ ಇತ್ತು ಸರ್, ಎದ್ದೇಳಕ್ ಆಗ್ಲೇ ಇಲ್ಲ. ಅವರು ಕೊನೆಗೆ ಅವ್ರದೆಲ್ಲ ಬಿಸ್ನೆಸ್ ಮಾಡ್ಕೊಂಡ್ರು, ಹೊರಟೆ ಹೋಗ್ಬಿಟ್ರು. ಅದನ್ನ ಅಲ್ಲೇ ಬಿಟ್ಟು ಅಲ್ಲಿ
ಈ ಪ್ರಾಣಿನೂ ಅಲ್ಲೇ, ಅದು ಯಾರು ಏನು ಏನ್ ಮಾಡೋದು ಅಂತಾನು ಕೇಳಕ್ ಹೋಗಿಲ್ಲ, ಬಿಟ್ಟು ಹೋದ್ರ ಹಾಗೇನೆ?
ಇಲ್ಲ, ಅದು ನೀವು ನಮ್ಗೆ ವಹಿಸ್ಬಿಟ್ಟು ಹೋಗ್ಬಿಟ್ರು. ನಮ್ ಕೈಲಿ ನೋಡಕ್ ಆಗ್ತಾ ಇಲ್ಲ, ಅದು ಪಾಪ ನರಳ್ತಾ ಇದೆ, ಏನು ಊಟ ಮಾಡಿಲ್ಲ. ನಾನ್ ನಿಜ ಸರ್, ಅದು ಗೌರಿ ಗಣೇಶ ಹಬ್ಬ ನಾನು ಫುಲ್ ದಿನ ನಾನು ಅವತ್ ಬೆಳಿಗ್ಗೆಯಿಂದ ಅಳ್ತಾನೆ ಇದೀನಿ. ನನ್ಗೆ ಅದು ಹಸುನ್ ಏನಾದ್ರೂ ಮಾಡಿ ನಾನು ಹೆಬ್ಬಾಳ ಕರ್ಕೊಂಡ್ ಹೋಗ್ತೀನಿ ಅಂತ ನಾನು ಅಲ್ಲೆಲ್ಲಾ ಡಾಕ್ಟರ್ ಹತ್ರ ಮಾತಾಡಿರೋದು ಕೂಡ ನನ್ನ ಹತ್ರ ಪ್ರೂಫ್ ಇದೆ.
ಹಾ ಹಾ ಹಾ.
ನಾನು ಅಲ್ಲೆಲ್ಲ ಮಾತಾಡಿ ನಾನು ಹೆಬ್ಬಾಳ ಕರ್ಕೊಂಡ್ ಹೋಗ್ತೀನಿ, ನನಗೆ ಗೊತ್ತಿಲ್ಲ. ಇವ್ರು ನಾನು ಅವ್ರಿಗೆ ಬೈದೆ ಕೂಡ, ನೀವೇನ್ ಬಿಸ್ನೆಸ್ ಮಾಡ್ತೇವೆ ಬಂದಿದ್ದೀರಾ, ನೀವೆಲ್ಲ ಬಿಸ್ನೆಸ್ ಮೈಂಡೆಡ್ ಪೀಪಲ್ ಆಗಿದ್ದೀರಾ, ನಿಮ್ ಸಹವಾಸನೆ ನನಗ್ ಬೇಡ, ಇನ್ಮೇಲೆ ನೀವು ಬರಕ್ಕೆ ಹೋಗ್ಬೇಡಿ ಇಲ್ಲಿಗೆ. ಇದೇ ಮಾತೆ ಅಂದಿದ್ದೀನಿ ಸರ್ ಅವ್ರಿಗೆ, ಬರಕ್ಕೆ ಹೋಗ್ಬೇಡಿ ನೀವು.
ಸೊ
ಇಲ್ಲ ಮೇಡಮ್ ಏನು ಮತ್ತೆ ಯಾರಿಗೆ 20,000ಕ್ಕೆ ಯಾರಿಗೋ ಸೇಲ್ ಮಾಡ್ತಿದ್ದೀರಲ್ಲ, ಏನ್ ವಿಷಯ ನಿಮ್ದು?
ಅಂದ್ರೆ ಆ ಪ್ರಾಣಿನ 20,000ಕ್ಕೆ ಸೇಲ್ ಕೂಡ ಮಾಡಿ ಹೋದ್ರಾ?
ಸೇಲ್ ಮಾಡಿ ಇಲ್ಲೇ ಪಕ್ಕದವನೇ ಹುಡ್ಗ ಕೇಳಿದ್ನಂತೆ ಸರ್ ಅವನು, ನನಗೆ ಕೊಡಿ ನಾನು ನೋಡ್ಕೊಳ್ತೀನಿ, ನಾನು ಎಲ್ಲೋ ಅವ್ರು ಕಟುಕ್ರೇನೋ ಅನ್ಕೊಂಡೆ, ಪಾಪ ಅವರು ಅಲ್ಲ, ನಾನು ಏನಾದ್ರು ಮಾಡಿ ಉಳಿಸ್ಕೊಂತೀನಿ ಅಂತ ಅವನು ತುಂಬಾ ಟ್ರೈ ಮಾಡ್ದ, ತುಂಬಾ ಡಾಕ್ಟರ್ ಖರ್ಚು ಮಾಡಿದ್ರು ಅದನ್ನೆಲ್ಲ ಅದನ್ನ ಉಳಿಸ್ಕೊಳಕ್ಕೆ.
ಹಾ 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 ಹಾ. ಹ್ಮ್.
ಬಟ್ ಅದ್ ಕೊನೆಗೆ ಉಳಿಲಿಲ್ಲ ಸರ್. ಅದು ಎರಡೇ ದಿನ ನಮ್ ಶೆಡ್ಡಿಗೆ ಬಂದು ಸೆಕೆಂಡ್ ಡೇನೆ ಅದು ಹೋಗ್ಬಿಡ್ತು.
ಯಾಕೋ ಮೇಡಮ್ ತೀರಾ ಎಮೋಷನಲ್ ಆಗ್ತಿದ್ರಿ, ಅಳು ಬರ್ತಿದೆ ತಮ್ಗೆ.
ಇಲ್ಲ ಸರ್, ನಾನು ಆಕ್ಚುಲಿ ರಿಯಲ್ ಆಗಿ ನಾನು ಅವತ್ತು ತುಂಬಾ ಹತ್ತಿದ್ದೀನಿ.
ಹಾ.
ನಾನು ಅವತ್ತು ನಾನು ಫೋನ್ ಮಾಡಿ ಅವ್ರು ಯಾರೋ ಲೇಡಿಗೆ ಫೋನ್ ಮಾಡಿ ಮಾತಾಡಿದೆ, ಅದು ಅದ್ ನರಳ್ತಾ ಇದೆ, ನನ್ ಕೈಲಿ ನೋಡಕ್ ಆಗ್ತಿಲ್ಲ. ಇಡೀ ದಿನ ಬೆಳಿಗ್ಗೆಯಿಂದ ಸಂಜೆದು ಬಿಸಿಲಲ್ಲೇ ಇದೆ, ಅದನ್ನ ಹೆಂಗ್ ನೀವು ಬಿಟ್ಟೋದ್ರಿ, ನೀವ್ ಹೇಗ್ ನೀವು ಬಿಟ್ಟು ಹೋಗಕ್ ಸಾಧ್ಯ? ನಂಗೆ ಇಲ್ಲಿ ಯಾರು ಇಲ್ಲ ನೋಡ್ಕೊಳಕ್ಕೆ, ನಾನಿಲ್ಲಿ ರಾತ್ರಿ ಕತ್ಲು, ನಾನ್ ಇರಕ್ಕಾಗಲ್ಲ. ನಮ್ಮ ಮನೆಯವ್ರು ಅದಕ್ಕೆ ಅಗ್ರಿಮೆಂಟ್ ಒಪ್ಪಿರ್ಲಿಲ್ಲ, ನಾನು ಈ ತರ ಮಾಡೋದಕ್ಕೆ ಫ್ರಾಂಚೈಸಿ ಮಾಡೋದಕ್ಕೆ ಅವ್ರು ಒಪ್ಪಿರ್ಲಿಲ್ಲ. ನಾನು ಅವ್ರನ್ನ ಬಲವಂತವಾಗಿ ಇದಕ್ಕೆ ಇಲ್ಲ ರೀ ಏನೋ ಚೆನ್ನಾಗಿದೆ ಅಂತ ಅವ್ರು ಹೇಳ್ತಿದ್ದಾರೆ, ನನ್ಗೂ ಗೊತ್ತಿಲ್ಲ ಸರ್ ನನ್ಗೆ.
ಹ್ಮ್ ಹ್ಮ್ ಹ್ಮ್
ಬಟ್ ನನ್ಗೆ ಯಾಕೋ ಬೇಡ ಅನಿಸ್ತಿದೆ ನನ್ಗೆ ಅಂತ ಹೇಳ್ಬಿಟ್ಟು ನಾನು ಸುಮ್ಮನೆ ಅದೇ. ನಾನು ಆಕ್ಚುಲಿ ನನ್ನ ಮಗ ಬಯೋಮೆಡಿಕಲ್ ಇಂಜಿನಿಯರ್ ಮಾಡಿದಾನೆ, ಅವನಿಗೆ ಕಾಲ್ ಮಾಡಿ, ಅವ್ನು ಬೆಂಗಳೂರಲ್ಲೇ ಇದ್ದ.
ಹ್ಮ್
ಗಗನ್ ಹೋಗ್ಬಿಟ್ಟು ಬೇಗ ಹೆಬ್ಬಾಳಲ್ಲಿ ಹೋಗಿ ಡಾಕ್ಟರ್ನ ಕೇಳ್ಕೊಂಬಪ್ಪ, ನಾನು ಕರ್ಕೊಂಡ್ ಬಂದ್ಬಿಡ್ತೀನಿ ಕಣೋ, ಏನ್ರಲ್ಲ ಅದ್ರ ಹಾಕೊಂಡ್ ಹಸುನ ನನ್ ಕೈಲಿ ನೋಡಕ್ ಆಗ್ತಿಲ್ಲ ಅಂತ. ಅವ್ನು ಹೋಗ್ಬಿಟ್ಟು ಅಲ್ಲೆಲ್ಲ ಡಾಕ್ಟರ್ ವಿಚಾರಿಸಿದ್ರೆ ಅಲ್ಲಿ, ಬಟ್ ನೀವು ಕರ್ಕೊಂಡ್ ಬಂದು ನಾವು ಟ್ರೀಟ್ಮೆಂಟ್ ಆದ್ಮೇಲೆ ಮತ್ತೆ ವಾಪಸ್ ಕರ್ಕೊಂಡ್ ಹೋಗ್ಬೇಕು ಅಂದ್ರು. ನಾನು ವಾಪಸ್ ಅಲ್ಲಿ ಕರ್ಕೊಂಡ್ ಮತ್ತೆ ಬರ್ಬೇಕಲ್ಲ, ನಾನು ಎಲ್ಲಿ ಅದೆಲ್ಲ ನನ್ಗೆ ಗೊತ್ತಾಗಿಲ್ಲ. ಆಮೇಲೆ ನಮ್ಮ ಮನೆಯವ್ರಿಗೆ ಫೋನ್ ಮಾಡಿ ಹೇಳಿದ್ರಂತೆ, ಇಲ್ಲ ಸರ್ ಅದು ಉಳಿಯಲ್ಲ ಅದು ಅಷ್ಟೇ, ನೀವು ಹೆಬ್ಬಾಳ್ ನಯಾಜ್ ಅವ್ರು ಹೇಳಿದ್ರಂತೆ ನಮ್ಮ ಮನೆಯವ್ರಿಗೆ, ಉಳಿಯಲ್ಲ ಅದು, ಉಳಿಯಲ್ಲ ಅದಷ್ಟೇ, ಅದ್ರ ಮುಗೀತು, ಯಾರು 20,000 ಕೇಳ್ತಿದಾರಲ್ಲ 20,000 ಇಸ್ಕೊಂಡ್ ಕೊಟ್ಬಿಡಿ ಅವ್ರಿಗೆ ಅಂತ ಅಂದ್ರಂತೆ.
ಯಾರು ನಯಾಜ್ ಅವ್ರು ಹೇಳಿದ? ಹ್ಮ್.
ಇವ್ ಮಾತ್ ನನ್ಗೆ ಹೇಳಿದ್ರು ಇವ್ರು. ಹೆಂಗ್ ಹೇಳಿದ್ರಿ ನೀವು ಅವ್ರಿಗೆ ಈ ತರ, ಯಾರಿಗ್ ಕೊಡ್ತಿದ್ರಿ 20,000ಕ್ಕೆ, ಯಾರು ತಗೊಂಡ್ ಹೋಗ್ತಿದ್ರ, ಕಟುಗರು ತಗೊಂಡ್ ಹೋಗ್ತಿದಾರ ಅಂತ ನಾನ್ ಗಲಾಟೆ ಮಾಡಿದೆ. ಇಲ್ಲ ಇಲ್ಲ ನಾವು ಕಟುಗರ್ಗೆ ಯಾವತ್ತೂ ಕೊಡಲ್ಲ ಮೇಡಮ್ ಅಂತ ಅವ್ರಂದ್ರು. ಬಟ್ ಅದು ಇಲ್ಲಿಯವರೇ ಯಾರೋ ಲೋಕಲ್ನವ್ರ ಪಕ್ಕದ ನಮ್ ತೋಟದ ಪಕ್ಕದಲ್ಲೇ ಇರೋರು.
ಈಗೇನು ಚೆನ್ನಾಗಿದ್ಯಾ ಮೇಡಮ್ ಮರಿ? ಅದು ಏನಾಯ್ತು
ಮರಿ ಚೆನ್ನಾಗಿದೆ ಅದು,
ಅಂದ್ರೆ ಏನು ಹಸು ಸತ್ತೋಯ್ತು ಅಂದ್ರೆ ಏನ್ 20,000 ರೂಪಾಯಿಗೆ ಯಾರು ತಗೊಂಡೋದ್ರಲ್ಲ ಅದು ಸತ್ತೋಯ್ತು.
ಹಸು ಇಲ್ಲ, ಹಸು ಸತ್ತೋಯ್ತು, ಅದ್ರದ್ ಕರು ಇದೆ, ಅವ್ರಿಗೂ ವಾಪಸ್ ದುಡ್ಡು ವಾಪಸ್ ರಿಟರ್ನ್ ಮಾಡಿದ್ವಿ.
ಹಾ ಹಾ ಹಾ. ಅಂದ್ರೆ ಆ ಹಸು ಸತ್ತೋಯ್ತಾ ಬದುಕಿದ್ಯಾ?
ಅವ್ರು ಹಸು ಸತ್ತೋಯ್ತು.
ಫಸ್ಟ್ ಲೋಡ್ ನಲ್ಲಿ ಬಂದದ್ದು ಹಸು ಸತ್ತೋಯ್ತು.
ಹಾ, ಹಸು ಸತ್ತೋಯ್ತು, ಹಸು ಸತ್ತೋಯ್ತು, ಹಸು ಉಳಿಲಿಲ್ಲ.
ಓಕೆ ಮೇಡಮ್, ಈಗ
ಇಲ್ಲ, ನಾನು ಅದಕ್ಕೆ ನಾನು ಬೇಡ ಬೇಡ, ನನ್ಗೆ ಇವ್ರು ಬೇಡ ಸಹವಾಸ ಅನ್ಸ್ತು ಸರ್.
ಈಗ ಇನ್ನೊಂದು ವಿಚಾರ ಮೇಡಮ್, ಈಗ ಒಂದು ಈ ಹಸು ಸತ್ತೋಯ್ತು, ಈಗ ಅವತ್ತು ಫಸ್ಟ್ ಲೋಡ್ ಬಂದಾಗ ಸಾಕಷ್ಟು ಜನ ಅದನ್ನ ತಗೊಂಡೋಗಿದ್ರಲ್ಲ, ಮತ್ತೆ ಅವ್ರ ಕಡೆಯಿಂದ ಏನಾದ್ರು ಇದು ಪ್ರಾಬ್ಲಮ್ ಇದೆ ಅಂತ
ಸರ್ ಅವ್ರ ಕಡೆಯಿಂದ ರೆಸ್ಪಾನ್ಸ್ ಬಂದ್ಮೇಲೆ ನನ್ಗೆ ಅದು ಅವತ್ ಸತ್ತೋಯ್ತು. ಅವ್ರು ನನ್ ಕನ್ವಿನ್ಸ್ ಮಾಡಿದ್ರು, ಇಲ್ಲ ಮೇಡಮ್ ಆತರ ಅಲ್ಲ ಈ ತರ ಅಲ್ಲ, ಅದು ಇದಾಗಿತ್ತು ಅದಾಗಿತ್ತು, ನೀವು ಹಂಗೆಲ್ಲ ಅನ್ಕೋಬೇಡಿ, ನಾವು ಗೋ ಆತರ ಏನೇನೋ ನನ್ ಕನ್ವಿನ್ಸ್ ಮಾಡಿದ್ರು. ನಾನು ಸುಮ್ನೆ ಆದೆ. ಬಟ್ ನನ್ಗೆ ಒಂದ್ 10 ದಿನ 8 ದಿನ ಆದ್ಮೇಲೆ ನನ್ಗೆ ಅವರೊಂದ್ ನಂಬರ್ ಕೊಟ್ಟಿದ್ರು ನನ್ಗೆ ಅಟೆಂಡ್ ಮಾಡಕ್, ಕಾಲ್ಸ್ ಅಟೆಂಡ್ ಮಾಡಕ್ಕೆ. ಆ ನಂಬರಿಗೆ ಮೆಸೇಜ್ ಬಂತು, ಫೋಟೋ ಯಾರೋ ಇನ್ನೊಂದು ಹಸು ಸತ್ತೋಗಿರೋ ಫೋಟೋ ಹಾಕಿದ್ರು. ನನಗೆ ಫುಲ್ ಶಾಕ್. ಮತ್ತೆ ಪಾಪ ಅವರು ಎಷ್ಟು ಅಮಾಯಕರು ಅಂದ್ರೆ ಅವರಿಗೆ ಮೆಸೇಜ್ ಕೂಡ ಟೈಪ್ ಮಾಡಕ್ ಬರಲ್ಲ, ಪೇಪರ್ ಅಲ್ಲಿ ಬರ್ದ್ಬಿಟ್ಟು ಅದನ್ನ ಫೋಟೋ ಮಾಡಿ ಹಾಕಿದ್ದಾರೆ. ನಾನೆಲ್ಲ ಓದಿದೆ, ಓದ್ಬಿಟ್ಟು ಅವರು ಲೇಡಿ ಕಳ್ಸ್ದೆ, ನೋಡಿ ಮೇಡಮ್ ಈ ತರ ಯಾರೋ ಮಾಡಿದ್ದಾರೆ, ಯಾರು ಅವ್ರು, ಅವರೆಲ್ಲ ಮಾತಾಡ್ಕೊಂಡ್ರು. ನನಗೆ ಅವರು ನನ್ ನಂಬರಿಗೆ ಕಾಲ್ ಮಾಡಿ ನಾನು ರಿಸೀವ್ ಮಾಡಿ ಮಾತಾಡ್ದೆ, ಇಲ್ಲ ನನ್ಗೆ ಇದ್ರ ಬಗ್ಗೆ ಏನು ಗೊತ್ತಿಲ್ಲಪ್ಪ, ನನ್ಗೆ ಅವ್ರು ಬಂದ್ರು ನೀವು ತಗೊಂಡ್ರಿ ಹೋದ್ರಿ ಅಷ್ಟೇ ಬಿಟ್ರೆ ನನ್ಗೇನು ಗೊತ್ತಿಲ್ಲ ಇದ್ರ ಬಗ್ಗೆ ಅಂತ ಅಂದೆ. ಹೌದಾ, ಇಲ್ಲ ಪಾಪ ಅಳ್ತಾ ಇದ್ರು, ತುಂಬಾ ಅಳ್ತಿದ್ರು.
ಕಡೆಗೆ ಅವ್ರಿಗೇನಾದ್ರು ಅದು ದುಡ್ಡು
ನನ್ಗೆ ಏನು ಕಂಪನ್ಸೇಷನ್ ಕೊಟ್ಟಿಲ್ಲ ಅಂತ ನನಗೆ ಗೊತ್ತಿಲ್ಲ ಸರ್. ನಾವು ಅವ್ರೇನೋ ಮಾತಾಡ್ಕೊಂಡ್ರು ಅವ್ರವ್ರೇನೆ, ಕಂಪನ್ಸೇಷನ್ ಕೊಟ್ಟಿದಾರ ಕೊಟ್ಟಿದಾರ ಅಂತ ನಾನು ಎನ್ಕ್ವೈರಿ ಮಾಡಿದ್ರೆ ಕೊಟ್ರು, ಯಾವ್ದೋ ಹಸು ಕೊಟ್ರು ಅಂತ ಅಂದ್ರು.
ಹಾ ಹಾ ಹಾ
ಬಟ್ ಹೋಗಿಲ್ಲ, ಸುಳ್ಳು. ಅದನ್ನು ನಮ್ಮ ಹತ್ರ ಹೇಳಿರೋದೆಲ್ಲ ಸುಳ್ಳೆ, ನಮಗ್ ಗೊತ್ತಿಲ್ಲ.
ಓಕೆ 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 ಮೇಡಮ್, ಈಗ ಇದೆಲ್ಲ ಆದ್ಮೇಲೆ ಅಂದ್ರೆ ಒಂದಷ್ಟು ಜನ ಇಲ್ಲಿಂದ ಖರೀದಿ ಮಾಡಿದವರು ಕೂಡ ಸತ್ತೋಯ್ತು ಅಂತ ಹೇಳಿ ಮಾಹಿತಿಗಳು ನಿಮಗ್ ಬಂದಿದೆ.
ಹಾ ಸರ್. ಇನ್ನೊಬ್ರು ಮೋಹನ್ ಅನ್ನೋ ಹುಡುಗನು ಬೇಕಿದ್ರೆ ಅವ್ರ ವಿಡಿಯೋದಲ್ಲಿ ಇದೆ, ಅವ್ನು ಪರ್ಚೇಸ್ 2 ಹಸು ಪರ್ಚೇಸ್ ಮಾಡಿದಾನೆ, 2 ಹಸುಲ್ ಒಂದ್ ಹಸು ಸತ್ತೋಯ್ತು ಅಂತ.
ಹ್ಮ್
ಅದು ಯಾರೋ ನನ್ಗೆ ಅವ್ರ ಕಾಂಟ್ಯಾಕ್ಟ್ ಏನು ಗೊತ್ತಿಲ್ಲ, ಅವರು ನಾನೇನು ನನ್ನನ್ನು ಕಾಂಟ್ಯಾಕ್ಟ್ ಮಾಡಿಲ್ಲ.
ಹ್ಮ್
ಆಮೇಲೆ ಇಲ್ಲಿ ಯಾರೋ ಬಂದಾಗ ವಿಚಾರಿಸ್ದೆ, ಏನ್ ಸರ್ ಈ ತರ ಕೊಡ್ಸ್ಕೊಟ್ರಲ್ಲ ಅವ್ರಿಗೆ ಹಸುಗಳನ್ನ, ಹೆಂಗಿದೆ ಮೋಹನ್ ಹಸುಗಳು ಚೆನ್ನಾಗಿದ್ಯಾ ಅಂತ ಕೇಳ್ದೆ. ಯಾಕೆಂದ್ರೆ ನನ್ ಮಗನ್ ಫ್ರೆಂಡೇನೆ ನಿಯಾಮತ್ ಅನ್ನೋ ಹಸು ತಗೊಂಡಿದ್ದ, ಅವ್ನ ಹಸುಗಳೇನೋ ಹಾಲು ಅವ್ರು ಹೇಳ್ದಷ್ಟು ಕರೀತಿಲ್ಲ, ಅವ್ರದ್ದು ಹೇಗಿದೆ ಹಸುಗಳು ಚೆನ್ನಾಗಿ ಹಾಲು ಕರಿಯುತ್ತಾ ಏನು ಎತ್ತ ಅಂತ ಕೇಳ್ದೆ. ಇಲ್ಲ ಮೇಡಮ್ ಅವ್ರ ಹಸು ಸತ್ತೋಯ್ತು ಅಂದ್ರು. ಅವಾಗ ಸೆಕೆಂಡ್ ಶಾಕ್ ನನ್ಗೆ, ಹಾ ಸತ್ತೋಯ್ತಾ ಅಂದೆ.
ಹ್ಮ್ ಹ್ಮ್
ಯಾಕೆ ಅಂತ ತಕ್ಷಣ ಅವ್ರಿಲ್ಲ ಅದೇನೋ ಏನೋ ಗೊತ್ತಿಲ್ಲ, ಏನೋ ಪ್ರಾಬ್ಲಮ್ ಹೇಳಿದ್ರು, ನಾನ್ ಸುಮ್ನಾದೆ.
ಅಂದ್ರೆ ಅದಕ್ಕೂ ಕೂಡ ಹೊಟ್ಟೆಲಿ ಮರಿ ಇತ್ತ ಮೇಡಮ್?
ಆ ಮರಿ ಇತ್ತಂತೆ.
ಎಲ್ಲ ಮರಿ ಇರುವಂತ ಹಸುಗಳನ್ನೇ ತಗೋಬರೋದ ಇವರು?
ಹೌದು ಹೌದು,
ಓಕೆ, ಇದೇ ಮೇನ್ ಬಿಸ್ನೆಸ್ ಅಂದ್ರೆ ಗರ್ಭ ಆಗಿರುವಂತ ಹಸುಗಳನ್ನ ತಗೊಬಂದ್ ಕೊಡ್ತೀವಿ.
ಹಸುಗಳನ್ನ ಅವರೇ ತರೋದು. ಇನ್ನ 1 ತಿಂಗಳು 20 ದಿನ ಅವರೇ ಹೇಳ್ತಾರಲ್ಲ ವಿಡಿಯೋಲಿ, 20 ದಿನ ಟೈಮ್ ಇದೆ, 1 ತಿಂಗಳು ಟೈಮ್ ಇದೆ ಅಂತ ಹೇಳಿ ಕೊಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಅದು ಇಲ್ಲಿಂದ ಹೋದ್ರೆ ನಾನು ಟೆಂಪರೇಚರ್ ಜಾಸ್ತಿ ಇತ್ತಂತೆ ಸರ್. ಇಬ್ರು ನನಗೆ ಕಂಪ್ಲೇಂಟ್ ಮಾಡಿರೋದು ಏನಂದ್ರೆ ಫೀವರ್, ಸಿಕ್ಕಾಪಟ್ಟೆ ಹೆವಿ ಟೆಂಪರೇಚರ್ ಇತ್ತು, ನಾವೆಲ್ಲಾ ಟ್ರೀಟ್ಮೆಂಟ್ ಕೊಡ್ಸಿದ್ವಿ, ಬಟ್ ನಮ್ಗೆ ಉಳ್ಸ್ಕೊಳಕ್ ಆಗಿಲ್ಲ.
ಫೀವರ್. ಹ್ಮ್ ಓಕೆ.
2 ಹಸುಗಳು ಅವ್ರದೊಂದ್ ಸತ್ತೋಯ್ತು, ಇವ್ರದೊಂದ್ ಸತ್ತೋಯ್ತಂತೆ, ಕರುಗಳು ಸತ್ತೋಗಿದೆಯಂತೆ ಸರ್ ಅವ್ರದ್ದು.
ಸೊ ಇದಾದ್ಮೇಲೆ ಇದೊಂದು ಜಾಗ ಒಂದು ಬಿಸ್ನೆಸ್ಗೆ ಒಳ್ಳೆ ಪಾಯಿಂಟ್ ಅಂತ ಹೇಳಿ ಗೊತ್ತಾಯ್ತು ನಯಾಜ್ಗೆ.
ಹೌದು ಸರ್.
ಅದಾದ್ಮೇಲೆ ಏನಾಯ್ತು ಮೇಡಮ್?
ಅವ್ರು ಮತ್ತೆ ಇಲ್ಲೇ ಬಿಸ್ನೆಸ್ ತುಂಬಾ ದೊಡ್ಡದಾಗ್ ಮಾಡ್ಬೇಕು, ನಾನು ಒಂದ್ 50ರಿಂದ 100 ಹಸು ಕಟ್ಬೇಕು. ನಾನು ಅಂದೆ, ನಿಮ್ ಮಿಲ್ಕಿಂಗ್ ಮಾಡ್ಬೇಕು ಅಂತ ಇದ್ದೀರಲ್ವಾ ಮೇಡಮ್ ನೀವು, ಆಯ್ತು ಮಿಲ್ಕಿಂಗ್ ಸಪರೇಟ್ ಮಾಡ್ಕೊಳ್ಳಿ, ಈ ಕಡೆ ಇದು ಮಾಡೋಣ ಅದು ಮಾಡೋಣ ಅಂತ ಎಲ್ಲ ಅಂದ್ರು.
ಹ್ಮ್
ಇದೇ ತರ ನಾನು ಹೇಳ್ದೆ ಸರ್, ನಂದು ಅಕ್ಷಯಕಲ್ಪ ಕಾನ್ಸೆಪ್ಟ್, ನಮ್ದು ಪೆಡಾಕ್ ಸಿಸ್ಟಮ್, ಹಸುಗಳನ್ನ ಫ್ರೀ ಆಗಿ ಬಿಡ್ಬೇಕು, ಆ ತರ ಸಿಸ್ಟಮ್ ಇದೆ ಸರ್. ಅದಕ್ಕೆ ಅವ್ರದ್ದೇನೋ ಬೇರೆ ಕಾನ್ಸೆಪ್ಟ್ ಇತ್ತು, ಬಟ್ ನಾವು ಅವ್ರ ಕಾನ್ಸೆಪ್ಟ್ ಒಪ್ಲಿಲ್ಲ. ಅಯ್ಯೋ ಅವ್ರು ನಾವ್ ನಮ್ ತೋಟ ಇದು, ನಾವು ಹಸುಗಳನ್ನ ಸಾಕ್ಬೇಕು ಅಂತ ಇರೋದು ಅಂತ ಹೇಳ್ಬಿಟ್ಟು ಅವ್ರ ಕಾನ್ಸೆಪ್ಟ್ ನ ಬಿಟ್ಟು, ಬಟ್ ಅವ್ರ ಸವಾಸನೇ ಬೇಡ ಅನ್ನಿಸ್ತು ನನ್ಗೆ.
ಹ್ಮ್
ಬೇಡ ಸರ್ ನನ್ಗೆ ಇನ್ಮೇಲೆ ನಾನು ಮಾಡಲ್ಲ ಅಂದೆ. ಅವ್ರು ಅದಕ್ಕೆ ಸ್ವಲ್ಪ ಫುಲ್ ಇದಾಗಿ ತುಂಬಾ ರ್ಯಾಶ್ ಆಗಿ ಮಾತಾಡಿದ್ರು ನನ್ನ ಹತ್ರ, ತುಂಬಾ ರ್ಯಾಶ್ ಆಗಿ ಮಾತಾಡಿದ್ರು.
ಹ್ಮ್ ಹ್ಮ್ ಹ್ಮ್
ನನಗೆ ಇಷ್ಟ ಆಗ್ಲಿಲ್ಲ.
ಓಕೆ.
ನಾನು ಇದೇನಪ್ಪ ಈ ತರ ನಾವು ಈ ತರ ಬೇಡ ಅಂದಿದ ತಕ್ಷಣ ನಮ್ಮಲ್ಲಿ ಎಗೇನ್ಸ್ಟ್ ಆಗಿ ಮಾತಾಡಕ್ ಸ್ಟಾರ್ಟ್ ಮಾಡಿದ್ರಲ್ಲ ಅಂತ.
ಹ್ಮ್ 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 ಹ್ಮ್
ಮತ್ತೆ ಅವ್ರಿಗೆ ರಿಯಲೈಸ್ ಆಯ್ತಾನೋ ಮತ್ತೆ ಸ್ವಲ್ಪ ಸಾಫ್ಟ್ ಆಗಿ ಮಾತಾಡ್ತಾರೆ. ಇನ್ನೊಂದ್ಸಲ ಫೋನ್ ಮಾಡಿದಾಗ ನೀವೇನೇ ಮಾತಾಡಿದ್ರು ಅವ್ರು ಹೇಳಿದ್ರು, ಮೇಡಮ್ ಇಷ್ಟೆಲ್ಲ ಆದ್ಮೇಲೂ ನೀವು ಮಾಡ್ತೀರಾ ಅನ್ನೋಗಿದ್ರೆ ಬಿಸ್ನೆಸ್ ಫ್ರಾಂಚೈಸ್ ಅಲ್ಲಿ ಬ್ರಾಂಚ್ ಓಪನ್ ಮಾಡ್ತೀರಾ, ನಿಮ್ಗೆ ಇಷ್ಟ ಇದ್ರೆ ಮಾಡಿ, ಇಲ್ಲ ಅಂದ್ರೆ ಬೇಡ ಅಂದ್ರು. ಬೇಡ ಸರ್ ನನ್ಗೆ ಅಂದೆ, ಬೇಡ ಅಂದೆ.
ಓಕೆ, ಸೊ ಸೆಕೆಂಡ್ ಲೋಡ್ ಕೂಡ ಇಲ್ಲಿ ಬಂತು. ನಂತರದಲ್ಲಿ ಏನಾಯ್ತು ಮೇಡಮ್?
ವಾಪಸ್ ನಾವು ಬೇಡ ಕರ್ಕೊಂಡು ತಗೊಂಡ್ ಹೋಗ್ಬಿಡಿ, ನಮಗ್ ಬೇಡ, ಇಲ್ಲೇ ಬಿಟ್ಟು ಹೋಗ್ತೀವಿ ಅಂದ್ರು. ಬೇಡ ಬೇಡ ನಮ್ಗೆ ಇಲ್ಲ, ನಾವು ನೋಡ್ಕೊಳಕ್ ಆಗೋದು ಇಲ್ಲ, ನಮ್ಗೆ ಅವೇನಾದ್ರೂ ಅದ್ ಹೆಚ್ಚು ಕಮ್ಮಿ ಆದ್ರೆ ನಮ್ ತಲೆಗ್ ಬರುತ್ತೆ, ನಮಗ್ ಬೇಡ, ನೀವು ತಗೊಂಡ್ ಹೋಗ್ಬಿಡಿ.
ಅಂದ್ರೆ ಎಲ್ಲ ಹಸುಗಳನ್ನ ವಾಪಸ್ ಸೆಕೆಂಡ್ ಲೋಡ್ ವಾಪಸ್ ತಗೊಂಡಿಟ್ಟೋದ್ರು, ಒಂದು ಬಿಟ್ಟು ಹೋಗ್ಲಿಲ್ಲ.
ಎಲ್ಲ ವಾಪಸ್ ತಗೊಂಡ್ ಹೋಗ್ಬಿಟ್ರು, ಒಂದು ಬಿಟ್ಟೋಗಿಲ್ಲ.
ಅದರಲ್ಲಿ ನೀವು ನೋಡ್ದ ಹಾ
ಅದ್ರಲ್ಲಿ ಒಂದು ಇಲ್ಲೇ ಡೆಲಿವರಿ ಮಾಡಿಸ್ಬಿಟ್ರು, ಇಲ್ಲೇ ನಮ್ ತೋಟದಲ್ಲೇ ಡೆಲಿವರಿ.
ಹಾ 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 ಓ, ಸ್ವಲ್ಪ ಹೊತ್ತಿಗೆ ಮುಂಚೆ ಹೇಳ್ತಿದ್ರಿ ಇಲ್ಲಿ ಡೆಲಿವರಿ ಆಯ್ತು ಅಂತ ಹೇಳಿ, ಅವ್ರನ್ನೇ ಡೆಲಿವರಿ ಮಾಡಿಸಿದ್ರು.
ಹಾ ಹೌದು, ಇಲ್ಲೇ ಹಾ ಅವರೇ ಡೆಲಿವರಿ ಮಾಡಿಸಿದ್ರು.
ಹೇಗೆ ಮೇಡಮ್ ಅದು ಡೆಲಿವರಿ ಮಾಡಿಸ್ಬೇಕಂತ ಹೇಳಿದ್ರೆ?
ನನ್ಗೆ ಸರ್ ನಾನು ಅದನ್ನ ಕಣ್ಣಲ್ಲಿ ಕೂಡ ನೋಡಿಲ್ಲ ಆಕ್ಚುಲಿ, ನಾನು ತುಂಬಾ ದೂರದಲ್ಲಿ ನಿಂತಿದ್ದೆ, ಅದನ್ನೆಲ್ಲ ನಮ್ಗೆ ಹೊಸದು, ನಾನು ಯಾವತ್ತೂ ನೋಡಿಲ್ಲ.
ಹಾ ಹಾ ಹಾ
ಅವ್ರು ಡೆಲಿವರಿ ಮಾಡಿಸಿದ್ರು, ಅದ್ರೊಳಗೂ ಅದು ಬಾಯಲ್ಲಿ ಸಿಗರೇಟ್ ಇಟ್ಕೊಂಡು ಎಡಗೈಲಿ ಏನೋ ಮಾಡ್ತಾ ಇದ್ರು.
ಹ್ಮ್
ನಾನು ತುಂಬಾ ದೂರದಲ್ಲಿ ನಿಂತ್ಕೊಂಡು ನೋಡ್ತಾ ಇದ್ದೆ. ನಮ್ಮನೆಯವ್ರು ವಿಡಿಯೋ ಮಾಡ್ಕೊಂಡ್ರು ಅದನ್ನ.
ಮೇಡಮ್ ಒಂದು ವಿಚಾರ ಫೈನಲ್ ಆಗಿ, ಇದು ನೋಡಿ, ಈ ಗರ್ಭ ಆಗಿರತಕ್ಕಂತ ಹಸುಗಳನ್ನ ಟ್ರಾನ್ಸ್ಪೋರ್ಟೇಶನ್ ಮಾಡೋದು ಇಲ್ಲಿಗಲ್ಲು, ಇದು ಕಾನೂನು ಬಾಹಿರ ಅಂತ ನಿಮ್ಗೆ ಏನಾದ್ರು ಮಾಹಿತಿ ಇತ್ತಾ ಇಲ್ಲ ಗೊತ್ತಿರ್ಲಿಲ್ವಾ?
ಇಲ್ಲ ಸರ್, ನನ್ಗೆ ಅದ್ರ ಮಾಹಿತಿನೂ ಇಲ್ಲ. ಈ ತರ ಫುಲ್ ಈ ತರ ಇರುತ್ತೆ, ನನ್ಗೆ ಅದ್ರ ಬಗ್ಗೆ ಡೆಪ್ತ್ ಏನು ಗೊತ್ತಿಲ್ಲ. ನನ್ ಮಗ ಇತ್ಕೊಂಡು ಅದ್ರ ಬಗ್ಗೆ ಸ್ಟಡಿ ಮಾಡ್ದ ಸರ್.
ಹಾ ಹಾ
ಮಮ್ಮಿ ಇದು ಯಾಕೋ ಇಲ್ಲಿಗಲ್ ಅನ್ನಿಸ್ತಿದೆ ಮಮ್ಮಿ, ಇದು ನನ್ ಫ್ರೆಂಡ್ ಇದಾನೆ, ಏನು ಲಾಯರ್ ಇದ್ದಾನೆ, ಅವನು ಮಾಡಿದ್ದಾನೆ, ಅವ್ನು ನಾನು ವಿಚಾರಿಸ್ತೀನಿ, ನಾವು ಇದು ಮಾಡ್ಬೋದಾ ಇಲ್ವಾ, ಯಾಕಂದ್ರೆ ತುಂಬಾ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇದೆ, ಈ ತರ ನಾವು ಮಾಡೋ ಹಾಗಿಲ್ಲ ಅಂತ ಹೇಳ್ಬಿಟ್ಟು ನಾನು ಅದೆಲ್ಲ ಫುಲ್ ಸ್ಟಡಿ ಮಾಡಿದ್ದೇನೆ ಸರ್. ಒಂದೇನಿಲ್ಲ ಒಂದು ವೀಕ್ ಸ್ಟಡಿ ಮಾಡಿದ್ದೇನೆ. ಇದು ಇಲ್ಲಿಗಲ್ಲು ಅಂತ ಅನ್ನಿಸ್ತಿದೆ, ಇದು ನಾವು ಮಾಡೋದ್ ಬೇಡ, ಸ್ಟಾಪ್ ಮಾಡ್ಬಿಡೋಣ, ಬೇಡ.
ಎಷ್ಟು ದಿವ್ಸಕ್ಕೆ ಮುಂಚೆ ಸ್ಟಾಪ್ ಮಾಡಿದ್ರಿ ಮೇಡಮ್ ಇದನ್ನ?
ಆಯ್ತು ಸರ್, ನಾವು 1.5 ಮಂತ್ ಆಯ್ತು ನಾವು ಸ್ಟಾಪ್ ಮಾಡಿ, 1.5 ಮಂತ್ ಆಯ್ತು.
ಹ್ಮ್
ನಾವು ಇದನ್ನು ಅವ್ರು ಬಂದಾಗ ಶೆಡ್ ಕನ್ಸ್ಟ್ರಕ್ಷನ್ ಆಗಿರ್ಲಿಲ್ಲ, ನಾವು ಶೆಡ್ ಕನ್ಸ್ಟ್ರಕ್ಷನ್ ಆಗ್ಲೇ 1 ಮಂತ್ ಆಯ್ತು.
ಹ್ಮ್ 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 ಹ್ಮ್
ಅದಕ್ಕೂ 15 ಡೇಸ್ ಮುಂಚೆನೆ ನಾವು ಸ್ಟಾಪ್ ಮಾಡಿಸ್ಬಿಟ್ವಿ, ಬೇಡ ನಮ್ಗೆ ಯಾಕೋ ಅವ್ರು ಸವಾಸನೇ ಬೇಡ ಅನಿಸ್ಬಿಡ್ತು ಸರ್.
ಓಕೆ.
ಯಾಕಂದ್ರೆ ಅವ್ರು ತುಂಬಾ ಬಿಸ್ನೆಸ್ ಮೈಂಡೆಡ್ ಪೀಪಲ್, ಅವ್ರಿಗೇನು ದುಡ್ಡು ಬರ್ಬೇಕಷ್ಟೇ, ಒಂದು ಡಬಲ್ ರೇಟಿಗೆ ಮಾರ್ತಾರೆ. ಅದೇ ಹೇಳಿದ್ನಲ್ಲ ಸರ್, ಅವ್ರಾರು ಶಿವಾನಂದ್ ನೇಸೂರ್ ಅಂತ ಹೇಳ್ಬಿಟ್ಟು ಅವರು 1,90,000 ಸರ್.
ಹಾ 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 ಹಾ
ರೈತರು ಕಷ್ಟಪಟ್ಟು ಪೈಸಾ ಪೈಸಾ ಕೂಡಿಟ್ಟು ತಂದು ತಗೊಂಡೋಗಿರೋ ಹಸು ಒಂದ್ 8-10 ದಿನದಲ್ಲಿ ಸತ್ತೋಯ್ತು ಅಂದ್ರೆ ಅವ್ರೆಲ್ಲ ಏನ್ ಆಗ್ಬೇಕು ಸರ್ ಅವರೆಲ್ಲ.
ಶಿವಾನಂದ್ ಅವ್ರ ಹಸು ಸತ್ತೋಯ್ತು, ಮೋಹನ್ ಅವರ ಹಸು ಸತ್ತೋಯ್ತು, ಮತ್ತೆ ನಿಯಾಮತ್ ಅವ್ರದ್ದು
ಮೋಹನ್ ಅವ್ರ ಹಸು ಸತ್ತೋಯ್ತು, ಅದನ್ನು ಒಂದ್ ಕರು, 2 ಕರು, 3 ಕರು ಸತ್ತೋಯ್ತು ಸರ್.
3 ಕರು ಸತ್ತೋಯ್ತು. ಸೊ ಹಾ
ಹಸುನು ಅದು ಹೋಗೋ ಸ್ಟೇಜ್ ಅಲ್ಲಿ ಇದೆ, ಅದು ಯಾವಾಗ್ಲೂ ಕಾಲೇನೋ ಕುಂಟುತ್ತಾ ಇರುತ್ತಂತೆ ಸರ್. 15 ದಿವಸಕ್ಕೆ ಅವ್ನು ಟ್ರೀಟ್ಮೆಂಟ್ ಕೊಡಿಸ್ತಾನೆ, ಆಮೇಲೆ ಸರಿ ಹೋಗುತ್ತೆ.
ಹಾ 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 ಹಾ
ಮತ್ತೆ ಮತ್ತೆ ಇವಾಗ ಟ್ರೀಟ್ಮೆಂಟ್ ಕೊಡಿಸ್ತಾ ಇದ್ದಾನೆ ಸರ್. ಅದೇನೋ ಕಾಲಲ್ಲಿ ಗಂಟು ಬಂದ್ ಬಾವು ತರ ಬರುತ್ತೆ, ಕುಂಟುತ್ತಂತೆ ಸರ್ ಅದು ಹಸು.
ಹಾಗೇನೆ ಇನ್ನೊಂದು ವಿಚಾರ ಏನು ಅಂತ ಹೇಳಿದ್ರೆ, ಇಲ್ಲಿ ಏನು ಆ ಹಸುಗಳನ್ನ ತಗೊಬಂದು ಅನ್ಲೋಡ್ ಮಾಡ್ತಾರಲ್ಲ, ಆ ಸಂದರ್ಭದಲ್ಲಿ ಇಲ್ಲಿಗೆ ಯಾರಾದ್ರೂ ಡಾಕ್ಟರ್ ಬಂದು ಅದರ ಹೆಲ್ತ್ ಚೆಕಪ್ ಏನಾದ್ರು ಮಾಡಿದ್ರ, ಅದ್ರ ಜೊತೆಗೆ ನಿಮ್ಮ ಹತ್ರ ಅಲ್ಲಿ ಪ್ರಾಣಿಗಳನ್ನ ಅಂದ್ರೆ ಹಸುಗಳನ್ನ ಖರೀದಿ ಮಾಡಿ ತಗೋಬರ್ಬೇಕಾದ್ರೆ ಅಲ್ಲಿ ಒಂದು ಡಾಕ್ಟರ್ ಸರ್ಟಿಫಿಕೇಟ್ ಕೊಟ್ಟಿರ್ತಾರೆ, ಅಂದ್ರೆ ಹೆಲ್ತ್ ಚೆಕ್ ಆಗಿರುವಂತದ್ದು. ಆ ಡಾಕ್ಯುಮೆಂಟ್ಸ್ ಎಲ್ಲ ರೈತರಿಗೆ ಏನಾದ್ರು ಕೊಟ್ರಾ ಇಲ್ಲಿಂದ?
ಇಲ್ಲ ಇಲ್ಲ ಸರ್, ಯಾರಿಗೂ ಏನು ಕೊಟ್ಟಿಲ್ಲ. ಇಲ್ಲಿ ಯಾವ ಡಾಕ್ಟರ್ಸ್ನ ಅವ್ರು ಕರ್ಸಲ್ಲ, ನಯಾಜ್ ಅವರೇ ಡಾಕ್ಟ್ರು.
ಹಾ
ಇವಾಗ ಅವ್ರ ಹತ್ರ ಪರ್ಚೇಸ್ ಮಾಡಿರೋ ರೈತರು ಕೇಳ್ತಾರೆ ಏನಾದ್ರು ಹೆಲ್ತ್ ಅಪ್ಸೆಟ್ ಏನ್ ಮಾಡ್ಬೇಕಂತ, ಅವ್ರಿಗೆಲ್ಲ ಮೆಡಿಸಿನ್ ಲಿಸ್ಟ್ ಅವರೇ ಹೇಳ್ತಾರೆ, ಎಲ್ಲ ಬರ್ದ್ ಕೊಟ್ರು ಅವರೇ ಕೂಡ. ಅವನು ಬರ್ದು ಅದನ್ನ ಇವರು ನಿಯಾಮತನವ್ರು ತಗೊಂಡೋಗಿ ಅವರು ಹಸುಗಳಿಗೆ ಹಾಕಿದಾಗ ಡಾಕ್ಟರ್ಸ್ ಬೈದ್ರಂತೆ ಅವ್ರಿಗೆ, ಏನಿದು ಹೆವಿ ಸ್ಟೆರಾಯ್ಡ್ಸ್ ಇದೆಯಲ್ಲ, ಇದು ಹೆವಿ ಸ್ಟೆರಾಯ್ಡ್ಸ್ ಹಾಕಿರೋ ಯಾರು ಹೇಳಿದ್ ನಿಮ್ಗೆ ಇದನ್ನೆಲ್ಲ ಹಾಕೋದಕ್ಕೆ, ಇದನ್ನ ಯಾರಾದ್ರೂ ಹಾಕ್ತಾರಾ, ಅದಕ್ಕೆ ಏನಾಗಿದೆ ಅಂತ ಈ ತರ ಹೆವಿ ಸ್ಟೆರಾಯ್ಡ್ಸ್ ಇರೋದು ಹಾಕ್ತಿದೀರಾ ಅಂತ.
ಹಾ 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 ಹ್ಮ್ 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 ಹ್ಮ್
ಅದನ್ನ ಹಾಕಿದಾಗ ಅದು ಹಸು ಒಂಥರ ಮಂಕಾಗತ್ತಂತೆ ಸರ್, ಅದು ಒಂದು ಕ್ಷಣ ಮಂಕಾಗತ್ತಂತೆ
ಹ್ಮ್ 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 ಅಂದ್ರೆ ಅದಕ್ಕೆ ನೋವು ಯಾವ ತರ ಆದ್ರೂ ಇದ್ರು ಅದು ನೋವು ಕಡಿಮೆ ಆಗ್ತದೆ ಅನ್ನೋ ರೀತಿನಲ್ಲಿ ಇರ್ತದೆ
ಅನ್ನೋ ರೀತಿಲಿ ಹೆವಿ ಹೆವಿ ಸ್ಟೆರಾಯ್ಡ್ಸ್ ಇದು ಯಾರು ಹೇಳಿದ್ದು ನಿಮ್ಗೆ ಹಾಕೋದಕ್ಕೆ ಅಂತ ಡಾಕ್ಟರ್ ಬೈದ್ರಂತೆ ಸರ್, ಆ ಮೆಡಿಸಿನ್ಸ್ ಪರ್ಚೇಸ್ ಮಾಡಿ.
ಹಾ ಹಾ ಅದರಿಂದ ಏನಾದ್ರೂ ಪ್ರಾಣಿ ಅಂದ್ರೆ ಹಸುಗೆ ಒಳ್ಳೇದೇನಾದ್ರು ಆಯ್ತಾ ಮೇಡಮ್?
ಇಲ್ಲ ಸರ್, ಅದು ಎರಡು ಕರುನು ಗರ್ಭದಲ್ಲಿ ಇದ್ದಿದ್ದ ಎರಡು ಕರುಗಳು ಸತ್ತೋಗಿದೆ ಸರ್.
ಅಂದ್ರೆ ಒಂದು ಹಸುನ ಹೊಟ್ಟೆನಲ್ಲಿ ಎರಡು ಕರು ಇತ್ತಾ ಮೇಡಮ್?
ಹೌದು ಸರ್, ಹೆಚ್ಚು ಸತ್ತೋಯ್ತು ಸರ್.
ಎರಡು ಕರು ಸತ್ತೋಯ್ತಾ? ಓಹೋ ಹೋ ಹೋ. ಮತ್ತೆ ಆಗ್ಲೇ ನೀವು ಹೇಳ್ದಂಗಿತ್ತು ಒಂದು ಏನೋ ಇವ್ರದ್ದು ಫೀಡ್ಗಳು ತಗೊಬಂದ್ ಕೊಡ್ತಾರೆ, ಆ ಫೀಡ್ಗಳ ಬಗ್ಗೆ ಏನೋ ಕಂಪ್ಲೇಂಟ್ ಹೇಳಿದ್ರಿ.
ಹೌದು ಸರ್. ಆ ಪಂಜಾಬ್ ಫೀಡ್ ಅಂತ ತಂದ್ಬಿಟ್ರೆ ಅದ್ ಗೊತ್ತಿಲ್ಲ ಸರ್, ಅದ್ರ ಬಗ್ಗೆ ನನ್ಗೆ ಐಡಿಯಾ ಇಲ್ಲ.
ಹಾ ಹಾ
ನಾವ್ ಯಾವತ್ತೂ ತಗೊಂಡಿಲ್ಲ, ತಗೊಂಡಿರೋರು ಹೇಳಿದ್ದಿದ್ದು ಇಲ್ಲ ಅದನ್ನ ತಗೊಂಡಾಗಿಂದ ನಮ್ಮ ಹಸು ಸರಿಯಾಗಿ ಹಾಲ್ ಕೊಡ್ತಾ ಇಲ್ಲ ಅದು ಇದು ಅಂತ ರೈತರು ನನ್ ಬಗ್ಗೆ ಅದ್ರ ಬಗ್ಗೆ ಕಂಪ್ಲೇಂಟ್ ಮಾಡಿದ್ರು. ಅದ್ರದ್ದು ಫ್ರಾಂಚೈಸಿ ನಿಮಗೆ ಕೊಡ್ತೀವಿ ಅಂತ ಬಂದಿದ್ರು ಸರ್. ನಾವು ಇಲ್ಲ ನಮಗೆ ಸದ್ಯಕ್ಕೆ ತಗೊಳ್ಳೋ ಅಷ್ಟು ಐಡಿಯಾ ಇಲ್ಲ ಅಂತ ಹೇಳಿ ಕಳ್ಸಿದ್ವಿ, ನಮ್ಗೆ ಬೇಡ ಅಂತ ಹೇಳಿದ್ವಿ ಸರ್. ನಮ್ಗೆ ಯಾವ ಫ್ರಾಂಚೈಸಿ ನಮ್ಗೆ ಇಂಟ್ರೆಸ್ಟ್ ಇರ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಆಲ್ರೆಡಿ ನಾವು ಡ್ರಾಪ್ ಮಾಡಿ ಬೇಡವೇ ಬೇಡ ಅಂತ ನಾವು ಆಲ್ರೆಡಿ ಮೈಂಡ್ ಮೆಂಟಲಿ ಪ್ರಿಪೇರ್ ಆಗಿದ್ರಿಂದ ಸುಮ್ನೆ ಅವ್ರು ಹೇಳಿದಕ್ಕೆ ಹ್ಞೂ ಅಂದ್ರೆ ಹೊರತು ನಾವು ಅದಕ್ಕೇನು ಎನ್ಕರೇಜ್ ಮಾಡಕ್ ಹೋಗ್ಲಿಲ್ಲ.
ಧನ್ಯವಾದಗಳು ಮೇಡಮ್. ಇದು ಸ್ನೇಹಿತರೆ, Nisarga dairy farm Chitradurga branch ನ ರಿಯಾಲಿಟಿ. ಸೊ ಇಲ್ಲಿ ನಾವು ಒಂದು ಗಮನಿಸಿದೇನಂತ ಹೇಳಿದ್ರೆ, ದಯವಿಟ್ಟು ಜನರೆಲ್ಲ ಅರ್ಥ ಮಾಡ್ಕೋಬೇಕು, ಇದು ನಮ್ಮ ಸುದ್ದಿ ಆದ್ಮೇಲೆ ಇವರು ಸ್ಟಾಪ್ ಮಾಡಿಸಿದಂತ ಒಂದು ಬ್ರಾಂಚ್ ಅಲ್ಲ. ಮೊದಲಿಗೆ ಯಾರು ಹೋಗಿ ಹಸುವನ್ನ ಖರೀದಿ ಮಾಡ್ಲಿಕ್ಕೆ ಹೋಗ್ತಾರೆ ಅವರಿಗೆ ಒಂದ್ ಸ್ವಲ್ಪ ಹಣಕಾಸು ಚೆನ್ನಾಗಿದೆ, ಜಾಗಗಳು ಏನಾದ್ರು ಅವ್ರ ಹತ್ರ ಚೆನ್ನಾಗಿದೆ, ದೊಡ್ಡದಾಗಿದೆ ಅಂತ ಹೇಳಿ ಅವನಿಗೆ ನಯಾಜ್ಗೆ ಗೊತ್ತಾಯ್ತು ಅಂತ ಹೇಳಿದ್ರೆ ಸಾಕು, ಇವನು ಇನ್ನೊಂದು ಸ್ಟೆಪ್ ಮೇಲ್ ಹೋಗ್ಬಿಟ್ಟು ಇವ್ರಿಗೆ ಯಾಮರ್ಸೋಣ ಅಂತ ಹೇಳಿ ಪ್ಲಾನ್ ಅನ್ನ ಹಾಕ್ತಾನೆ. ಸೊ ಆ ಪ್ಲಾನ್ ಅನ್ನ ಹಾಕೊಂಡು ಆ ಜಾಗದಲ್ಲಿ ಇವ್ರನ್ನೇ ಪಾರ್ಟ್ನರ್ ಆಗಿ ತಗೋತೀನಿ ಅಂತ ಹೇಳ್ಬಿಟ್ಟು ಇವ್ರು ಒಪ್ಪಿಗೆ ಕೊಡ್ತಾರೋ ಬಿಡ್ತಾರೋ, ಇವ್ರಿಗೊಂಥರ ಬ್ರೈನ್ ವಾಶ್ ಮಾಡ್ದಂಗ್ ಮಾಡೋದು, ಲೋಡ್ಗಳನ್ನ ಅಲ್ಲಿ ಡೆಲಿವರಿ ಮಾಡೋದು. ಯಾಕಂತ ಹೇಳಿದ್ರೆ ಇವನು ಎಲ್ಲೂ ಕೂಡ ತನ್ನ ಡೆಲಿವರಿ ಪಾಯಿಂಟ್ಗಳನ್ನ ತೋರ್ಸ್ಕೊಳ್ಳೋದಿಲ್ಲ. ಯಾಕಂದ್ರೆ ಇವನಿಗೆ ಗೊತ್ತಿದೆ ಆ ಜಾಗದಲ್ಲಿ ಒಂದು ಬಾರಿ ತಗೊಂಡು ಹೋದ್ರೆ ಹಸುಗಳನ್ನ ಮತ್ತೆ ಆ ಪಾಯಿಂಟಿಗೆ ಹಸುಗಳನ್ನ ತಗೊಬಂದವ್ರು ರೈತರು ಹೊಡಿತಾರೆ ಅಂತ ಈತನಿಗೆ ಗೊತ್ತು. ಹಾಗಾಗಿ ಇವನು ಪದೇ ಪದೇ ತನ್ನ ಪಾಯಿಂಟ್ಗಳನ್ನ ಬದಲಿಸ್ತಾ ಇರ್ತಾನೆ. ಮತ್ತೆ ಇಲ್ಲಿ ಒಂದು ವಿಚಾರ ನಮ್ಗೆ ಅರ್ಥ ಆಗಿದೇನು ಅಂತ ಹೇಳಿದ್ರೆ, ಇವನು ಎಂತ ಕಟುಕಾರಿ, ಇವನು ವೆಟರ್ನರಿ ಡಾಕ್ಟರ್ ಮಾಡ್ಬೇಕಾಗಿರುವಂತ ಕೆಲಸನ ಈತ ತನ್ನ ಕೈನಲ್ಲಿ ಸಿಗರೇಟ್ ಸೇತ್ಕೊಂಡು ಆ ಮೂಕ ಜೀವಿಗೆ ಫೋರ್ಸಬಲ್ ಆಗಿ ಅದನ್ನ ಡೆಲಿವರಿ ಮಾಡ್ತಾನೆ. ಸೊ ಈತನ ಮೇಲೆ ಯಾವ ಒಂದು ಡಿಪಾರ್ಟ್ಮೆಂಟ್ ಅಲ್ಲಿ ಎನ್ಕ್ವೈರಿ ಆಗೋದಿಲ್ಲ. ಲೈವ್ ನಲ್ಲಿ ವಿಡಿಯೋಗಳು ಬರ್ತದೆ, ಲೈವ್ ನಲ್ಲಿ ಪ್ರಮೋಷನ್ ಮಾಡ್ತಾರೆ, ಗರ್ಭ ಧರಿಸಿರುವಂತ ಪ್ರಾಣಿಗಳನ್ನೇ ಕೊಡ್ತೀವಿ ಅಂತ ಹೇಳ್ತಾರೆ. ಆದ್ರೂ ಕೂಡ ನಯಾಜನ ಮೇಲೆ ಯಾಕೆ ವಿಚಾರಣೆ ಆಗ್ತಿಲ್ಲ? ಎಲ್ಲೋ ಒಂದ್ ಕಡೆ ರಾಜ್ಯ ಸರ್ಕಾರದ ದೊಡ್ಡ ದೊಡ್ಡ ಮಂತ್ರಿಗಳು, ಅಧಿಕಾರಿಗಳು ಸೇರ್ಕೊಂಡ್ಬಿಟ್ಟಿದ್ದಾರೆ ಇವನ್ ಜೊತೆನಲ್ಲಿ ಅಂತ ಹೇಳಿ ನಮ್ಗೆ ಅನ್ನಿಸ್ತಾ ಇದೆ. ಮುಂದಿನ ದಿನಗಳಲ್ಲಿ ಏನಾಗ್ತದೆ ಅಂತ ಹೇಳಿ ನೋಡೋಣ.